ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಅವಳಿ ನಗರಗಳಲ್ಲಿ ಒಂದಾದ ಹುಬ್ಬಳ್ಳಿಯ ಮಹಾನಗರದಲ್ಲಿ ಶ್ರೀನಿವಾಸನ, ಅದೇ ರೀತಿಯಾಗಿ ಅಮ್ಮನವರ, ರಾಘವೇಂದ್ರ ಸ್ವಾಮಿಗಳವರ ದಿವ್ಯ ಸನ್ನಿಧಾನದಲ್ಲಿ ಸತತವಾಗಿ ಅನೇಕ ದಶಕಗಳಿಂದ ಪಾಠ pravachana ಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಅನ್ನದಾನಾದಿ ಉತ್ತಮ ಕಾರ್ಯಗಳು ನಡೆದಂತಹ ಪರಮ ಪವಿತ್ರವಾದ ಸ್ಥಳದಲ್ಲಿ ನಿರಂತರವಾಗಿ ಜ್ಞಾನಗಂಗೆ ಹರಿಯುವಂತಹ ಈ ಪ್ರದೇಶದಲ್ಲಿ ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರ ಶ್ರೀ ವಿಷ್ಣುತೀರ್ಥ ಮಹಾನುಭಾವರ ಪೀಠದಲ್ಲಿ ಬಂದಿರತಕ್ಕಂತಹ ಸೋದೆ ವಾದಿರಾಜ ಮಠದ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಪ್ರಸ್ತುತ ಪೀಠಾಧಿಪತಿಗಳು ವಾದಿರಾಜ ಮಠದ ಅವರು ಸತತವಾಗಿ ಆರು ದಿನಗಳಿಂದ ಭಾಗವತದ ಜ್ಞಾನ ಗಂಗೆಯನ್ನ ಇಲ್ಲಿ ಹರಿಸಿದ್ದಾರೆ. ಭಾಗವತದ ಬಗ್ಗೆ ಹೇಳುವಾಗ ದಾಸರು ಒಂದು ಮಾತನ್ನು ಹೇಳ್ತಾರೆ, ಪ್ರಕಟ ಗ್ರಂಥಗಳೆಲ್ಲ ಭಾಗವತದ ಹಿಂದೆ ಅಂತಂದ್ರು. ಎಲ್ಲ ಪೌರುಷೇಯ ಗ್ರಂಥಗಳು ಅಂತ ಏನಿದ್ದಾವೆ ಆ ಎಲ್ಲ ಗ್ರಂಥಗಳು ಭಾಗವತದ ಹಿಂದೆ ನಿಲ್ತಾವಂತೆ. ಇಂತಹ ಭಾಗವತದ ಬಗ್ಗೆ ಹೇಳುವಾಗ ಬಾದರಾಯಣ ಕೃತ ಭಾಗವತದಲ್ಲಿ ಆದರವೇ ಪುಟ್ಟಲಿಲ್ಲ, ಸಿರಿರಮಣ ತವಚರಣ ದೊರಕುವುದು ಹೆಂಗೆನ್ನು ಪರಮ ಪಾಪಿಷ್ಟ ನಾನು ಎಂಬುದಾಗಿ ದಾಸರು ಉದ್ಗಾರವನ್ನ ತಮಗೋಸ್ಕರವಾಗಲ್ಲ ನಮ್ಮಂಥವರಿಗೋಸ್ಕರವಾಗಿ ತೆಗೆದಿದ್ದಾರೆ. ಇದರ ಅರ್ಥ ಇಷ್ಟೇ, ಪ್ರತಿನಿತ್ಯವೂ ಕೂಡ ಭಾಗವತಾದಿ ಶಾಸ್ತ್ರಗಳನ್ನು ನಾವು ಶ್ರವಣ ಮಾಡಿ ಮನನ ಮಾಡುವ ಮೂಲಕ ನಮ್ಮ ಜೀವನದಲ್ಲಿ ಭಾಗವತ ಧರ್ಮಗಳನ್ನು ನಾವು ಅಳವಡಿಸಿಕೊಳ್ಬೇಕು ಅನ್ನುವಂತಹದ್ದು ಬಹಳ ಮುಖ್ಯವಾದ ಸಂದೇಶವಾಗಿದೆ. ಇಂತಹ ಭಾಗವತದ ಬಗ್ಗೆ ಹೇಳುವಾಗ ಭಾಗವತ ಅಂತಂದ್ರೆ ಯಾವುದು ಅಂತಂದ್ರೆ, ಅರ್ಥೋಯಂ ಬ್ರಹ್ಮಸೂತ್ರಾಣಾಂ ಭಾರತಾರ್ಥ ವಿನಿರ್ಣಯ ಗಾಯತ್ರಿ ಭಾಷ್ಯ ರೂಪೋಸೌ ವೇದಾರ್ಥ ಪರಿಬೃಂಹಿತಃ ಅಂತಂದಿದ್ದಾರೆ. ಈ ಬ್ರಹ್ಮಸೂತ್ರಗಳು, ವೇದಾರ್ಥ ನಿರ್ಣಾಯಕಗಳಾದ ಬ್ರಹ್ಮಸೂತ್ರಗಳ ಅರ್ಥವೇ ಭಾಗವತವಾಗಿದೆ. ಮತ್ತು ಭಾರತಾರ್ಥ ವಿನಿರ್ಣಯ ಅಂತಂದ್ರು. ಭಾರತದ ಪಂಚಮ ವೇದ ಎಂಬುದಾಗಿ ಪ್ರಸಿದ್ಧವಾದ ಮಹಾಭಾರತದ ನಿರ್ಣಯವನ್ನ ಭಾಗವತದಲ್ಲಿ ವೇದವ್ಯಾಸದೇವರು ನೀಡ್ತಾರಂತೆ. ಭಾರತದ ನಿರ್ಣಯವನ್ನ ನೀಡುವ ಗ್ರಂಥ ಭಾಗವತ. ಇನ್ನು ವೇದಗಳಿಗೆ ವ್ಯಾಖ್ಯೇಯವಾಗಿರ್ತಕ್ಕಂತಹ ಗಾಯತ್ರಿ ಮಂತ್ರ, ಅಂತಹ ಗಾಯತ್ರಿ ಭಾಷ್ಯರೂಪೋಸೌ, ಗಾಯತ್ರಿಯ ವಿಸ್ತಾರವೇ ಭಾಗವತ, ಗಾಯತ್ರಿಯ ವ್ಯಾಖ್ಯಾನವೇ ಭಾಗವತ ಅಂತಂದರು. ಅಷ್ಟು ಮಾತ್ರವಲ್ಲ, ವ್ಯಾಖ್ಯೇಯವಾದಂತಹ ಗಾಯತ್ರಿಗೆ ವ್ಯಾಖ್ಯಾನ ರೂಪದಲ್ಲಿ ಇದ್ದಂತಹ ಅಪೌರುಷೇಯವಾದ ವಾಂಗ್ಮಯ, ವೇದ ವಾಂಗ್ಮಯ ವೇದಾರ್ಥ ಪರಿಬ್ರಹ್ಮಿತ ಅಂತ. ವೇದದ ಸಾರ ಸರ್ವಸ್ವವೇ ಭಾಗವತ. ಸಮಸ್ತ ವೇದವನ್ನ ಚೆನ್ನಾಗಿ ಮಥನ ಮಾಡಿ ಸಾರ ಸರ್ವಸ್ವ ರೂಪದಲ್ಲಿ ಸಜ್ಜನ ವೃಂದಕ್ಕೆ ನೀಡಿದಂತಹ ಮಹಾಗ್ರಂಥ ಅದು ಭಾಗವತ ಗ್ರಂಥ. ಇದನ್ನ ಬರೇ ಗ್ರಂಥ ಅನ್ಲಿಲ್ಲ, ಪುರಾಣ ಅನ್ಲಿಲ್ಲ, ಶಾಸ್ತ್ರ ಅಂತ ಕರೆದಿದ್ದಾರೆ. ಇಂತಹ ಭಾಗವತ ಶಾಸ್ತ್ರದಲ್ಲಿ ಏನು ಸಾರ ಎಂಬುದಾಗಿ ಇಂದಿನ ಈ ಮಂಗಳದ ಪ್ರವಚನದ ಸಂದರ್ಭದಲ್ಲಿ ಶ್ರೀಪಾದಂಗಳವರು ಬಹಳ ಚೆನ್ನಾಗಿ ವಿವರಿಸಿ ಸಜ್ಜನರ ಸಂಘದ ಮಹಿಮೆ ಏನು ಎಂಬುದಾಗಿ ಹೇಳುವುದೊಂದಿಗೆ ತಮ್ಮ ಭಾಷಣವನ್ನು ಮುಕ್ತಾಯ ಮಾಡಿದರು. ಇದು ಭಾಗವತದ ಸಂದೇಶ ಅಂತ. ಯಾವಾಗ ಇದು ಭಾಗವತ ಸಂದೇಶ ಅಂತಂದ ಮೇಲೆ ಈ ಭಾಗವತಕ್ಕೆ ಮೂಲವಾದದ್ದು ಒಂದು ಉಂಟಲ್ಲ, ಅದು ಯಾವುದು ಅಂತಂದ್ರೆ ವೇದ ಮಹಾ ಭಾರತಾರ್ಥ ವಿನಿರ್ಣಯ ಅಂತಂದ್ರು. ಈ ಭಾರತದ ಅರ್ಥವನ್ನ ಇಲ್ಲಿ ಚೆನ್ನಾಗಿ ನಿರ್ಣಯ ಮಾಡಿಕೊಟ್ಟಿದ್ದಾರೆ ಅಂತ. ಆ ಭಾರತದಲ್ಲಿ ಏಕದೇಶವಾದಂತಹ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನ ನಿಮಿತ್ತ ಮಾಡಿಕೊಂಡು ಇಡೀ ಜಗತ್ತಿಗೆ ಉಪದೇಶವನ್ನು ನೀಡ್ತಾ ಇದ್ದಾನೆ. ಕರ್ತವ್ಯದಿಂದ ವಿಮುಖರಾಗಬೇಡಿ, ಕರ್ತವ್ಯ ಪ್ರಜ್ಞೆಯನ್ನು ನೀವು ಹೊಂದಬೇಕು. ಅದೇ ರೀತಿಯಾಗಿ ಅನೇಕ ತತ್ವಗಳನ್ನು ಉಪದೇಶ ಮಾಡಿ ಅರ್ಜುನನನ್ನ ಕರ್ತವ್ಯ ವಿಮುಖನಾದಂತಹ ಅರ್ಜುನನನ್ನ ಕರ್ತವ್ಯದಲ್ಲಿ ಪ್ರೇರೇಪಿಸಿದಂತಹ ಒಂದು ಮಹಾ ಉಪದೇಶವೇ ಭಗವದ್ಗೀತೆಯಾಗಿದೆ. ಅಂತಹ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಈ ಸಜ್ಜನ ಸಂಘದ ಬಗ್ಗೆ ಒಂದು ಮಾತನ್ನು ಹೇಳ್ತಾನೆ. ಸಂಘ ಅನ್ನುವಂತಹದ್ದು ಬಹಳ ಮುಖ್ಯವಾದದ್ದು. ಆ ಸಂಘದಿಂದ ಏನೆಲ್ಲ ಆಗ್ತದೆ ಅಂತ ಹೇಳುವಾಗ ಸಂಘ ಎರಡು ಪ್ರಕಾರವಾದದ್ದು, ಒಂದು ಸತ್ಸಂಗ, ಒಂದು ದುಷ್ಟ ಸಂಘ ಅಂತ.
ಈ ದುಷ್ಟ ಸಂಘದ ವಿಚಾರವನ್ನು ಹೇಳುವಾಗ ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ, ಕ್ರೋಧಾತ್ ಭವತಿ ಸಮ್ಮೋಹಃ, ಸಮ್ಮೋಹ ಸ್ಮೃತಿ ವಿಭ್ರಮಃ, ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ, ಬುದ್ಧಿನಾಶಾತ್ ಪ್ರಣಶ್ಯತಿ ಎಂಬುದಾಗಿ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಅಧಪ್ಪತನಕ್ಕೆ ಹೋಗಲಿಕ್ಕೆ ಮೊದಲನೆಯ ಮೆಟ್ಟಲು ಸಂಘ. ಆ ಸಂಘ ಯಾವುದು ಅಂತಂದ್ರೆ ದುಷ್ಟ ದುರ್ಜನರ ಸಂಘ. ಒಬ್ಬ ವ್ಯಕ್ತಿ ಅಧಪ್ಪತನಕ್ಕೆ ಹೋಗಲಿಕ್ಕೆ ಅದು ಮೊದಲನೆಯ ಮೆಟ್ಟಲು ಅಂತ ಹೇಳ್ತಾ ಇದ್ದಾರೆ. ದುರ್ಜನರ ಸಂಘವನ್ನು ನಾವು ಮಾಡಿದರೆ ನಮ್ಮ ಜೀವನದಲ್ಲಿ ಉದ್ಧತಿ ಎಂಬುದು ಇಲ್ಲವೇ ಇಲ್ಲ, ಅಧಪ್ಪತನವೇ ನಮ್ಮ ಜೀವನದ ಅಂತಿಮ ಒಂದು ಫಲವಾಗಿ ನಾವು ಹೊಂದುತ್ತೇವೆ ಅಂತಂತ ಇದ್ದಾರೆ. ಇನ್ನು ದುರ್ಜನರ ಸಂಘ ಅನ್ನುವಂಥದ್ದು ಮೊದಲನೇ ಮೆಟ್ಲಾದ್ರೆ, ಆ ದುರ್ಜನರ ಸಂಘದಿಂದ ಏನಾಗತ್ತೆ ಅಂತಂದ್ರೆ ಸಂಘಾತ್ ಸಂಜಾಯತೆ ಕಾಮಃ ಅಂತಂದ್ರು. ಕಾಮ ಅಂತಂದ್ರೆ ಅಪೇಕ್ಷೆ ಅಂತಾಯ್ತು. ಈ ಅಪೇಕ್ಷೆ ಎರಡು ಬಗೆಯಾದದ್ದು, ಒಳ್ಳೆಯ ಅಪೇಕ್ಷೆ, ಕೆಟ್ಟ ಅಪೇಕ್ಷೆ. ಈ ಒಳ್ಳೆಯ ಅಪೇಕ್ಷೆಯನ್ನು ನಾವು ಹೊಂದುತ್ತಾ ಹೋದರೆ ಅದು ಸಜ್ಜನರ ಸಂಘದಿಂದ ಒಳ್ಳೆಯ ಅಪೇಕ್ಷೆ ಎಂಬುದು ಉಂಟಾಗತ್ತೆ ಅಂತ. ಆ ರೀತಿಯಾಗಿ ಹೋದರೆ ದುರ್ಜನರ ಸಂಘದಿಂದ ನಮಗೆ ಕೆಟ್ಟ ವಿಷಯಗಳ ಬಗ್ಗೆ ಅಪೇಕ್ಷೆ ಎನ್ನುವಂಥದ್ದು ಉಂಟಾಗತ್ತೆ. ಅಭಕ್ಷ್ಯ ಭಕ್ಷಣ, ಅಗಮ್ಯ ಗಮನ, ನಾವು ಯಾವುದು ಮಾತನಾಡಬಾರ್ದು ಅದನ್ನು ಮಾತನಾಡೋದು, ಯಾವುದನ್ನು ಕೇಳಬಾರ್ದು ಅದನ್ನು ಕೇಳೋದು, ಯಾವುದನ್ನು ನೋಡಬಾರ್ದು ಅದನ್ನು ನೋಡೋದು, ಹೀಗೆ ದುಷ್ಟ ವಿಷಯಗಳಲ್ಲಿ ನಮ್ಮ ಕಾಮ ಅಪೇಕ್ಷೆ ಎನ್ನುವಂಥದ್ದು ಉಂಟಾಗತ್ತೆ ದುರ್ಜನರ ಸಂಘದಿಂದ. ಇದು ಎರಡನೇ ಮೆಟ್ಟು. ಕಾಮ ಕ್ರೋಧೋಭಿಜಾಯತೆ, ಕ್ರೋಧ ಅನ್ನುವಂಥದ್ದು ಆ ಕಾಮ ಅಪೇಕ್ಷೆ ನಮ್ಮಲ್ಲಿ ಉಂಟಾದಾಗ ಅದರ ಈಡೇರಿಕೆ ನಮಗೆ ಆಗದೇ ಇರುವಾಗ ನಮ್ಮಲ್ಲಿ ಕೋಪ ತಾಪಗಳು ಬಂದು ಕ್ರೋಧದಲ್ಲಿ ಪರ್ಯವಸಾನಗೊಳ್ತದೆ. ಕ್ರೋಧಾತ್ ಭವತಿ ಸಮ್ಮೋಹ. ಕ್ರೋಧ ಉಂಟಾದ ಕೂಡಲೇ ಸಮ್ಮೋಹ ಅನ್ನುವಂಥದ್ದು ಉಂಟಾಗತ್ತೆ. ನಮಗದು ಬೇಕೇ ಬೇಕು, ಅದರಲ್ಲಿಯೇ ನಮ್ಮ ಜೀವನ ಅನ್ನುವಂತಹ ಮೋಹ ನಮ್ಮಲ್ಲಿ ಉಂಟಾಗತ್ತೆ. ಉಂಟಾದ ಕೂಡಲೇ ಏನಾಗತ್ತೆ ಅಂತಂದ್ರೆ ಸಮ್ಮೋಹಾತ್ ಸ್ಮೃತಿ ವಿಭ್ರಮ. ಆ ವಸ್ತುವು ನಮಗೆ ದೊರೀತದೋ ಇಲ್ವೋ, ನಾವು ಅದನ್ನು ಪಡಿತೀವೋ ಇಲ್ವೋ, ಪಡೀಲಿಕ್ಕೆ ಏನೆಲ್ಲ ಮಾಡ್ಬೋದು, ಯಾವ್ಯಾವ ವಾಮ ಮಾರ್ಗವನ್ನು ನಾವು ಅನುಸರಿಸ್ಬೋದು, ಈ ಥರ ಇದಮದೋವಾ ಎಂಬುದಾಗಿ ಸ್ಮೃತಿ ವಿಭ್ರಮ ನಮಗುಂಟಾಗತ್ತೆ. ಆವಾಗ ಕರ್ತವ್ಯ ಪ್ರಜ್ಞೆಯನ್ನು ನಾವು ಕಳೆದುಕೊಂಡು ಬಹಳ ಬಳಲ್ತೇವೆ. ಇದು ಕಾಮದ ಮುಂದಿನ ಹಂತವಾಯಿತು.
ಸ್ಮೃತಿಭ್ರಂಶೆ ಆಯಿತು ನಮಗೆ. ಸ್ಮೃತಿಭ್ರಂಶ ಬುದ್ಧಿನಾಶ, ಯುಕ್ತಾಯುಕ್ತ ವಿಚಾರ ಮಾಡುವಂತಹ ಬುದ್ಧಿಯನ್ನು ನಾವು ಕಳೆದುಕೊಳ್ತೇವೆ. ಕಳೆದುಕೊಂಡು ಕೂಡಲೇ ಯಾವುದು ಯುಕ್ತವೋ ಅದನ್ನು ಬಿಡ್ತೇವೆ, ಯಾವುದು ಅಯುಕ್ತವೋ ಅದನ್ನು ಹಿಡಿತೇವೆ. ಹಿಡಿದ ಕೂಡಲೇ ನಾವು ಏನಾಗ್ತೀವಿ ಅಂತಂದ್ರೆ ಬುದ್ಧಿನಾಶ ಪ್ರಣಶ್ಯತಿ. ಒಬ್ಬ ಜೀವನದಲ್ಲಿ ವ್ಯಕ್ತಿ ಅಧಪತನವನ್ನು ಹೊಂದುತ್ತಾನೆ, ಇನ್ನೆಂದಿಗೂ ಕೂಡ ಉದ್ಧತಿ ಅನ್ನುವಂಥದ್ದು ಅವನಿಗೆ ಆಗೋದಿಲ್ಲ ಎಂಬುದಾಗಿ ಸಂಘದ ವಿಚಾರವನ್ನು ತಿಳಿಸಿಕೊಡ್ತಾ ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇಂತಹ ಸಂಘವನ್ನು ನಾವು ಮಾಡಬಾರ್ದು, ನಮಗೆ ಸಂಘ ಬೇಕು. ಯಾವ ಸಂಘ ಬೇಕು ಅಂತಂದ್ರೆ ಯಾವುದೋ ಸಂಘ ಅಲ್ಲ, ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗದೇಹ ಭಂಗವಾಗಲಿ. ದುರ್ಜನರ ಸಂಘದಿಂದ ನಮ್ಮ ಜೀವನದಲ್ಲಿ ಅಧಪತನ ಅನ್ನುವಂತಹದ್ದಾದರೆ, ಸಜ್ಜನರ ಸಂಘದಿಂದ ನಮ್ಮ ಪ್ರಯತ್ನಪೂರ್ವಕವಾಗಿ ಯಾವುದಾದ್ರೂ ವಿಷಯಗಳಲ್ಲಿ ಅಧಪತನಕ್ಕೆ ಹೋಗುವಂತಹ ಸನ್ನಿವೇಶ ಬಂದರೂ ಕೂಡ ಸಜ್ಜನರ ಸಹವಾಸದಿಂದ ನಮ್ಮ ಪಾಪಗಳು ಅರಿವು ನಮಗಾಗಿ ಅದರ ಪ್ರಾಯಶ್ಚಿತ್ತವನ್ನು ನಾವು ಮಾಡಿಕೊಂಡು ಪಶ್ಚಾತ್ತಾಪದಿಂದ ತಪ್ತರಾಗಿ ಅಧಪತನಕ್ಕೆ ಹೋಗುವಂತಹ ಸನ್ನಿವೇಶ ಇದ್ದರೂ ಕೂಡ ಸಜ್ಜನರ ಸಂಘದಿಂದ ನಾವು ಮೇಲಕ್ಕೆ ಬಂದು ಉದ್ಧತರಾಗ್ತೀವಿ. ಇದು ಸಜ್ಜನರ ಸಂಘದ ಒಂದು ಮಹಿಮೆ ಎಂಬುದಾಗಿ ಭಗವದ್ಗೀತೆಯಲ್ಲಿ ಗೀತಾಚಾರ್ಯ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಜಗತ್ತಿಗೆ ಉಪದೇಶವನ್ನು ಮಾಡಿದ್ದಾನೆ. ಅಂತಹ ಸಂಘ ನಮಗೆ ಸಜ್ಜನರ ಸಂಘ ಅಂತಂದ್ರೆ ಸದಾ ಕಾಲದಲ್ಲಿ ಆಸ್ತಿಕರಾಗಿರಬೇಕು, ಅದೇ ರೀತಿಯಾಗಿ ಪರೋಪಕಾರಿಗಳಾಗಬೇಕು, ಪರೋತ್ಕರ್ಷತೆಯನ್ನ ಸಹನೆ ಮಾಡುವಂತಹವರಾಗಬೇಕು, ಅದೇ ರೀತಿಯಾಗಿ ಶಾಂತ ಸ್ವಭಾವದವರಾಗಿರಬೇಕು, ಧಾರ್ಮಿಕ ಆಚರಣೆ ಉಳ್ಳವರಾಗಿರಬೇಕು, ಪರೋಪಕಾರಿಗಳಾಗಿರಬೇಕು. ಇಂತಹವರ ಸಂಘ ಅನ್ನುವಂಥದ್ದು ನಮ್ಮ ಜೀವನದ ಉದ್ಧತಿಗೆ ಕಾರಣವಾಗತ್ತೆ ಎಂಬುದಾಗಿ ಈ ಸಂದೇಶವನ್ನ ಈ ಮೂಲಕವಾಗಿ ನಾವು ತಿಳಿದುಕೊಂಡು, ಇಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು, ಅವರಿಗೆ ಸ್ಫೂರ್ತಿದಾಯಕರಾಗಿರ್ತಕ್ಕಂಥ ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರು ಅವರು ಸಾಕ್ಷಾತ್ತಾಗಿ ವಾಯುದೇವರು ಪರಂಪರಾಗತವಾಗಿ ಪೂಜಿಸಿ ಬಂದಂತಹ ನಮ್ಮ ಮತಸ್ಥಾಪನಾಚಾರ್ಯರಾದ ಶ್ರೀಮದ್ ಆಚಾರ್ಯರು ತಮ್ಮ ಕರಕಮಲಗಳಿಂದ ಪೂಜೆ ಮಾಡಿ ಆ ಸನ್ನಿಧಾನದಲ್ಲಿ ವಿಶೇಷ ಆ ಚಿಂತನೆಯನ್ನು ಮಾಡಿರ್ತಕ್ಕಂತಹ ಉಭಯ ಸಂಸ್ಥಾನಗಳ ಒಂದು ಆಗಮನ ಹುಬ್ಬಳ್ಳಿ ಮಹಾನಗರಕ್ಕಾಗಿದೆ. ಕಲಿಯುಗದ ಕಾಮಧೇನುಗಳು ಕಲ್ಪವೃಕ್ಷರು ಎಂಬುದಾಗಿ ಪ್ರಸಿದ್ಧರಾದ ವಾದಿರಾಜ ಗುರು ಸಾರ್ವಭೌಮರು, ಕಲಿಯುಗದ ಕಾಮಧೇನು ಕಲ್ಪವೃಕ್ಷರು ಎಂಬುದಾಗಿ ಪ್ರಸಿದ್ಧರಾದ ರಾಘವೇಂದ್ರ ಸ್ವಾಮಿಗಳವರು ಕಾಮಧೇನುಗಳಾಗಿ ತಾವು ಎಲ್ಲ ಕಡೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಕಾಮಧೇನುವಿನ ಸ್ವಭಾವ ತನ್ನ ಮರಿಗಳು ತನ್ನನ್ನು ಆಶ್ರಯಿಸುವವರಿಗೆ ತಾನು ಅವರಿದ್ದ ಕಡೆಗೆ ಹೋಗಿ ತಾನು ತನ್ನ ಅಮೃತ ತುಲ್ಯವಾದ ಹಾಲನ್ನು ಉಣಿಸಿ ಅವರಿಗೆ ವಿಶೇಷವಾಗಿ ಕರುಣೆಯನ್ನು ಮಾಡತಕ್ಕಂತಹ ಕಾಮಧೇನು. ಅದರಂತೆ ತತ್ವಜ್ಞಾನದ ಅಮೃತವನ್ನ ವಿಶ್ವದಾದ್ಯಂತ ಜಗತ್ತಿನಾದ್ಯಂತ ಉಣಬಡಿಸಲೋಸ್ಕರವಾಗಿ ತಮ್ಮ ಅಪಾರವಾದ ತಪಸ್ಸನ್ನ ಸಂಗ್ರಹ ಮಾಡಿ ಅವರೆಲ್ಲ ಕಡೆಯಲ್ಲಿಯೂ ಕೂಡ ಅವರ ವೃಂದಾವನದ ರೂಪದಿಂದ, ಮೃತ್ತಿಕೆಯ ರೂಪದಿಂದ, ಸಂದೇಶಗಳ ರೂಪದಿಂದ, ಅವರ ಗ್ರಂಥಗಳ ರೂಪದಿಂದ, ಅವರ ನಾಮಸ್ಮರಣೆಯ ರೂಪದಿಂದ ಎಲ್ಲ ಕಡೆಯಲ್ಲಿಯೂ ಅವರು ಸನ್ನಿಹಿತರಾಗಿದ್ದುಕೊಂಡು ಆರ್ತರಾದಂತಹ, ಜಿಜ್ಞಾಸುಗಳಾದಂತಹ, ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳಿಂದ ಬಳಲಿ ಬೆಡ್ಡಾಗಿ ಇನ್ನೇನು ಕೈ ಚೆಲ್ಲಿ ಕುಳಿತಂತಹ ಜನರಿಗೆ ಸ್ಫೂರ್ತಿಯನ್ನು ನೀಡುವ ಮೂಲಕ ತಮ್ಮ ತಪಸ್ಸನ್ನು ಧಾರೆ ಎರೆದು ಅವರ ಅಜ್ಞಾನ, ಅಹಂಕಾರ, ಮಮಕಾರಗಳನ್ನು ಪರಿಹಾರ ಮಾಡುವ ಮೂಲಕ ತತ್ವಜ್ಞಾನದಲ್ಲಿ ಅವರನ್ನು ಪ್ರೇರೇಪಿಸಿ ಅವರನ್ನು ಉದ್ಧಾರ ಮಾಡುವಂತಹ ಮಾರ್ಗವನ್ನು ತೋರಿಸಿ, ಮಾ ಅಷ್ಟು ಮಾತ್ರವಲ್ಲ, ಭಗವಂತನಲ್ಲಿ ಪ್ರಾರ್ಥನೆ ಮಾಡುವ ಮೂಲಕ ನಮ್ಮನ್ನ ಮೋಕ್ಷಾದಿ ಪುರುಷಾರ್ಥಕ್ಕೆ ಕೊಂಡೊಯ್ಯುವಂತಹ ಮಹಾನುಭಾವರು ವಾದಿರಾಜ ಸ್ವಾಮಿಗಳವರು, ರಾಘವೇಂದ್ರ ಸ್ವಾಮಿಗಳವರು. ಅಂತಹ ಉಭಯ ಸಂಸ್ಥಾನಗಳು ಹುಬ್ಬಳ್ಳಿ ಮಹಾನಗರಕ್ಕೆ ಆಗಮಿಸಿವೆ. ಆ ಸಂಸ್ಥಾನದ ವಿಶೇಷವಾದ ಪೂಜಾ ವೈಭರ್ಯ ವೈಭವ ದರ್ಶನಾದಿಗಳನ್ನು ಮಾಡಬೇಕು. ಮತ್ತೆ ಎಲ್ಲಿ ಸತ್ಕಾರ್ಯಗಳು ನಡೀತವೆ, ಎಲ್ಲಿ ಸಜ್ಜನರ ಒಂದು ಸಮಾಗಮ ನಡೀತದೆ, ಅಲ್ಲಿ ಆಹ್ವಾನವೋ ಅಥವಾ ಅಲ್ಲಿ ಮತ್ಯಾವುದೋ ಅವಶ್ಯಕತೆ ಇಲ್ಲ. ಅನಾಹುತೋ ಅಧ್ವರಂ ಗಚ್ಚೇತ್ ಎಂಬುದಾಗಿ ಹೇಳಿದಂತೆ ಸತ್ಕಾರ್ಯದಲ್ಲಿ ಆಹ್ವಾನವಿಲ್ಲದೇ ಇದ್ರೂ ಕೂಡ ನಾವು ಹೋಗ್ಬೇಕು, ಕೆಟ್ಟ ಕಾರ್ಯದಲ್ಲಿ ಆಹ್ವಾನ ಇದ್ರೂ ಕೂಡ ನಾವು ಅವಾಯ್ಡ್ ಮಾಡಬೇಕು. ಹೀಗೆ ಸತ್ಕಾರ್ಯ, ಭಾಗವತಾದಿ ಶಾಸ್ತ್ರ pravachana, ಸಂಸ್ಥಾನ ಪ್ರತಿಮೆಗಳ ಪೂಜಾ ವೈಭವ, ತೀರ್ಥ ಪ್ರಸಾದ, ಅದೇ ರೀತಿಯಾಗಿ ತತ್ವೋಪದೇಶ ಇತ್ಯಾದಿಗಳು ನಡೆಯುವಂತಹ ಈ ಕಾರ್ಯಕ್ರಮಗಳು ಹುಬ್ಬಳ್ಳಿ ಮಹಾನಗರದಲ್ಲಿ ಆಯೋಜನೆಗೊಂಡು ನಿರಂತರ ಸಂಘದ ಮಹಿಮೆಯನ್ನ ಭಾಗವತಕ್ಕೆ ವ್ಯಾಖ್ಯೇಯವಾದಂತಹ ಅಥವಾ ನಿರ್ಣಾಯಕವಾಗಿರ್ತಕ್ಕಂತಹ ಮಹಾಭಾರತದ ಏಕದೇಶವಾದ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಜಗತ್ತಿಗೆ ಉಪದೇಶ ಮಾಡಿರ್ತಕ್ಕಂತಹ ಒಂದು ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನು ತೊರವಿಗಲ್ಲಿಯ ಈ ಪವಿತ್ರವಾದ ಸ್ಥಳ ಅನೇಕ ದಶಕಗಳಿಂದ ಅನೇಕ ಜನ ವಿದ್ವಾಂಸರ, ಸಾಧಕರ ಒಂದು ಧಾರ್ಮಿಕ ಕಾರ್ಯಕ್ರಮಗಳಿಂದ ಜಾಗೃತವಾಗಿದೆ. ಈ ಪ್ರಾಂತದ ದೊಡ್ಡ ಮನತನಸ್ಥರು, ಟಿಪ್ಪಣಿಕಾರರ ವಂಶಸ್ಥರು, ವಾದಿರಾಜ ಗುರು ಸಾರ್ವಭೌಮರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂತಹ ಆನಂದ ಭಟ್ಟಾರಕರ ವಂಶದವರು ಆಗಿರ್ತಕ್ಕಂತಹ ವಿದ್ವಾಂಸರಾದ ನಮ್ಮ ಪಾಂಡುರಂಗಿ ಗುರುರಾಜಾಚಾರ್ಯರು ಬಹಳ ಸಾತ್ವಿಕರು, ಅನುಷ್ಠಾನಪರರು. ಅದು ಮಾತ್ರವಲ್ಲ, ಕೊನೆಯ ಉಸಿರಿನ ತನಕವೂ ಕೂಡ ತಮ್ಮ ಪಾಠ ಪ್ರವಚನವನ್ನು ಬಿಡದೇ ಇರತಕ್ಕಂತಹ ನಿರಂತರ ಧರ್ಮದೀಕ್ಷೆ ಉಳ್ಳಂತವರು.
ಅವರಿಲ್ಲಿ ಸುಧಾದಿ ಗ್ರಂಥಗಳ ಪಾಠವನ್ನ ಮಾಡಿರ್ತಕ್ಕಂಥದ್ದನ್ನ ಕಂಡಿದ್ದೇವೆ, ಕೇಳಿದ್ದೇವೆ. ಅಂತಹ ಪಾಂಡುರಂಗಿ ಗುರಾಚಾರ್ಯರ ಸ್ಮಾರಕವಾದಂತಹ ಒಂದು ಕಾರ್ಯಕ್ರಮವೂ ಇದಾಗಿದೆ. ಅವರು ಇಡೀ ನಮ್ಮ ಮಾಧ್ವರ ಸಂಘಟನೆಗೆ ಪ್ರಧಾನವಾದ ಒಂದು ವೇದಿಕೆಯಾದಂತಹ ಅಖಿಲ ಭಾರತ ಮಾಧ್ವ ಮಹಾಮಂಡಲದ ಮುಖ್ಯಸ್ಥರಾಗಿಯೂ ಕೂಡ ಅನೇಕ ವರ್ಷಗಳ ಕಾಲ ತಮ್ಮ ಮಾರ್ಗದರ್ಶನವನ್ನ, ಸೇವೆಯನ್ನ ಸಲ್ಲಿಸಿರ್ತಕ್ಕಂತಹ ಉತ್ತಮ ವಿದ್ವಾಂಸರಾಗಿದ್ದಾರೆ. ಅಂತಹ ಪಾಂಡುರಂಗಿ ಗುರಾಜಾಚಾರ್ಯರ ಸ್ಮಾರಕವಾದಂತಹ ಸಂಸ್ಥೆಯ ವತಿಯಿಂದಲೂ ಕೂಡ ಮತ್ತು ತೊರವಿಗಲ್ಲಿಯ ರಾಘವೇಂದ್ರ ಸ್ವಾಮಿಗಳವರ ಮಠದ ವತಿಯಿಂದಲೂ ಕೂಡ ಸಂಯುಕ್ತಾಶ್ರಯದಲ್ಲಿ ಕೈಗೊಂಡಂತಹ ಈ ಎಲ್ಲ ಧಾರ್ಮಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಹರಿವಾಯು ಗುರುಗಳಿಗೆ ಇದು ಸಮರ್ಪಿತವಾಗಿದೆ. ಅವರು ಪ್ರೀತರಾಗಿದ್ದಾರೆ. ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಿರ್ವಿಘ್ನವಾಗಿ ನಡೆಯಲಿ ಎಂಬುದಾಗಿ ನಮ್ಮ ಉಪಾಸ್ಯ ಮೂರ್ತಿಯಾದ ಮೂಲರಾಮರ ಪಾದಪದ್ಮಗಳಲ್ಲಿ ಪ್ರಾರ್ಥಿಸುವ ಮೂಲಕ ಗುಂಡಪ್ಪನವರು ನಮಗೆ ಬಾಲ್ಯದಿಂದಲೂ ಕೂಡ ಬಹಳ ಆತ್ಮೀಯರು. ಅಷ್ಟು ಮಾತ್ರವಲ್ಲ, ನಮ್ಮ ತಾ ಅವರ ಕುಟುಂಬ ನಮ್ಮ ತಾಯಿಯ ತುಂಬ ಸ್ನೇಹಿತೆ, ಅವರವರ ಒಂದು ಒಡನಾಟ ಬಹಳ ವಿಶೇಷವಾಗಿ. ಅದು ಮಾತ್ರವಲ್ಲ, ನಮ್ಮ ಪೂರ್ವಾಶ್ರಮದ ಮಾವಂದಿರು ಮತ್ತು ವ್ಯಾಸತತ್ವಜ್ಞ ತೀರ್ಥ ಶ್ರೀಪಾದಂಗಳವರ ವಂಶಿಕರು ಆದಂತಹ ವಿದ್ವಾಂಸರಾದ I G ಶ್ರೀನಿವಾಸಾಚಾರ್ಯರ ತವರು ಮನೆ ಇದ್ದಂತೆ ಇದು. ಇಲ್ಲಿ ಅನೇಕ ತಿಂಗಳುಗಳ ಕಾಲ ಇಲ್ಲಿ ಅವರು ಇದ್ದುಕೊಂಡು ತಮ್ಮ ಸಾಧನೆಯನ್ನು ಮಾಡಿ ಗುಂಡಪ್ಪನವರ ಒಂದು ಒಡನಾಟವನ್ನು ಹೊಂದಿರತಕ್ಕಂಥವರು. ಹಾಗಾಗಿ ಇಂತಹ ಒಂದು ಕ್ಷೇತ್ರಕ್ಕೆ ನಾವೀಗ ಬಂದದ್ದು ಮತ್ತು ಇಲ್ಲಿ ನಡೆದಂತಹ ಈ ಕಾರ್ಯಕ್ರಮ ಮುಖ್ಯವಾಗಿ ನಮ್ಮ ಸೋದೆ ವಾದಿರಾಜ ಮಠದ ಪೀಠಾಧಿಪತಿಗಳ ಒಂದು ಸಂದರ್ಶನ ಜೊತೆಯಲ್ಲಿ ವಾದಿರಾಜ ಗುರು ಸಾರ್ವಭೌಮರ ಸಂಸ್ಥಾನದ ಎಲ್ಲ ಪ್ರತಿಮೆಗಳ ದರ್ಶನ ಇತ್ಯಾದಿಗಳು ಕೂಡ ನಮಗೆ ಬಹಳ ವಿಶೇಷ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದ ಆಯೋಜಕರಾದ ರಾಮ ಲಕ್ಷ್ಮಣನಂತೆ ಇರತಕ್ಕಂತಹ ಉತ್ತಮ ಧರ್ಮಶ್ರದ್ಧೆ, ಶಾಸ್ತ್ರದ ಪಾಂಡಿತ್ಯ, ವಾಕ್ಪಟುತ್ವ ಇವುಗಳನ್ನು ಹೊಂದಿರತಕ್ಕಂತಹ ಶ್ರೀಹರಿ ಆಚಾರ್ಯರು, ನರಹರಿ ಆಚಾರ್ಯರು ಇಬ್ಬರ ಹೆಸರಿನಲ್ಲಿಯೂ ಕೂಡ ಹರಿ ಎನ್ನುವಂಥದ್ದು ಇದ್ದೇ ಇದೆ. ಹರಿ ಉಭಯ ನಾಮಗಳಲ್ಲಿಯೂ ಇರುವಂತಹ ಹರಿ ಅಂತಹ ನಾಮಾಂಕಿತರಾದ ಅಣ್ಣ ತಮ್ಮಂದಿರು ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಆಯೋಜಿಸಿದ್ದಾರೆ. ಜೊತೆಯಲ್ಲಿ ಆ, ಇನ್ನೊಂದು ವಿಶೇಷವಾದ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಾರೆ. ಸೋದೆಗೆ ಮತ್ತು ಮಂತ್ರಾಲಯಕ್ಕೆ ಹೋಗಿ ಮೂಲ ಬೃಂದಾವನಗಳ ಸಾಕ್ಷಾತ್ ದರ್ಶನ ಮಾಡುವುದು ಒಂದಾದರೆ, ಆ ಎರಡೂ ಕ್ಷೇತ್ರಗಳ ಮಹಾನುಭಾವರಾದ ಗುರುಗಳ ಪ್ರತಿಕೃತಿಗಳನ್ನು ಇಲ್ಲಿ ಆಯೋಜಿಸುವ ಮೂಲಕ ದೊಡ್ಡ ಮೈದಾನದಲ್ಲಿ ವಿಶೇಷವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಇದು ಮಂತ್ರಾಲಯಕ್ಕೆ ಹೋದರೆ ರಾಘವೇಂದ್ರ ಸ್ವಾಮಿಗಳವರನ್ನ ನೋಡ್ಬೋದು, ಸೋದೆಗೆ ಹೋದರೆ ವಾದಿರಾಜ ಗುರು ಸಾರ್ವಭೌಮರನ್ನ ನೋಡ್ಬೋದು, ಹುಬ್ಬಳ್ಳಿಗೆ ಬಂದರೆ ನೆಹರು ಮೈದಾನದಲ್ಲಿ ಬಂದರೆ ಇಬ್ಬರೂ ಮಹಾನುಭಾವರ ಮೂಲ ಬೃಂದಾವನಗಳ ಪ್ರತಿಕೃತಿಯ ಮಾದರಿಯನ್ನು ನಾವು ನೋಡಿ ಅದನ್ನು ಅನುಸಂಧಾನ ಮಾಡಿ ಮಹಾಗುರುಗಳ ಅನುಗ್ರಹಕ್ಕೆ ನಾವೆಲ್ಲ ಪಾತ್ರರಾಗ್ಬೋದು ಎಂಬುದಾಗಿ ಹೇಳ್ತಾ, ಇಂತಹ ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿಯ ಮಹಾನಗರದ ಸಮಸ್ತ ಭಕ್ತರು, ಆ, ಎಲ್ಲ ಮಾಧ್ವ ಸಮುದಾಯದ ಭಕ್ತರು, ತ್ರಿಮತಸ್ಥ ವಿಪ್ರ ಸಮುದಾಯದ ಭಕ್ತರು, ಜೊತೆಯಲ್ಲಿ ಆ, ಇತರ ಸಮುದಾಯದ ಸಮಸ್ತ ಆಸ್ತಿಕ ಜನತೆಯು ಕೂಡ ಈ ಜಾತ್ಯತೀತವಾಗಿ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಸಹಕಾರವನ್ನು ನೀಡುವ ಮೂಲಕ ಅತ್ಯಂತ ವೈಭವಯುತವಾಗಿ, ಭಕ್ತಿಯುತವಾಗಿ, ಶಾಂತಿಯುತವಾಗಿ ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಅವರೆಲ್ಲರನ್ನೂ ಕೂಡ ಮತ್ತೊಮ್ಮೆ ನಾವು ಅಭಿನಂದಿಸಿ ನಮ್ಮೆರಡು ಮಾತುಗಳನ್ನು ಭಗವಂತನಲ್ಲಿ ನಾವು ಸಮರ್ಪಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.